ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದಿನ ವಚನವಾಣಿ ಕಾರ್ಯಕ್ರಮದಲ್ಲಿ ಯಾವೆಲ್ಲ ವಚನಗಳಿವೆ, ಅವುಗಳ ಅರ್ಥಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ವಚನ: ಎಲುವಿನ ಹಂಜರ ಕರುಳಿನ ಜಾಳಿಗೆ, ಅಮೇಧ್ಯದ ಹುತ್ತು ಮೂತ್ರದ ಬಾವಿ, ಶ್ಲೇಷ್ಮದ ಕೆಸರು ಕೀವಿನ ಸೋನೆ, ನೆತ್ತರ ಮಡು ನಾಡಿಗಳ ಸುತ್ತುವಳಿ, ನೆರವಿನ ನೆಣಜಂತ್ರ ಮಾಂಸದ ಪುಟ್ಟಿಯ ತೆಪ್ಪ, ಕಿಸುಕುಳಿನ ಹೇಸಿಕೆ ಅತಿಹೇಯದ ಮಲಿನ, ಅಸ್ಥಿರೋಮ ತೊಗೊಲ ಪಾಕುಳ ಕ್ರಿಮಿಯ ಸಂಕುಳ, ಉತ್ಪತ್ತಿ ಸ್ಥಿತಿಲಯದ ಬೀಜ, ರೇತರಜಸ್ಸಿನಲ್ಲಿ ಜನಿತ ಆದಿವ್ಯಾಧಿಯ ತವರುಮನೆ, ವಿಷಯದ ಭಯ ದುಃಖ ಸಾಗರ ಮೋಹದ ಬಲೆ, ತೋರಿ ಕೆಡುವ ತನು ಇದು ನೀನೆಂದು ನಿನ್ನದೆಂದು ಮಾಡಬಾರದ ಪಾಪವ ಮಾಡಿ ಮುಚ್ಚಿ ಹೂಸಿ ಹೊದಿಸಿ ಈ ದೇಹಂಗಂಡು ಮರುಗುವೆ. ಅಘೋರ ನರಕದಲ್ಲಿಕ್ಕುವಾಗ ಅಡ್ಡಬಪ್ಪರಾರೋ, ಅಹಂ ಮಮತೆಯ ಬಿಟ್ಟು ಸೋಹಂ ಬ್ರಹ್ಮಾಸ್ಮಿ ಎಂಬ ಕೇಡಿಲ್ಲದ ಪದವಿಯ ಮಾಡಿಕೊಳ್ಳ ಮರುಳೇ, ಬೇಡ ಕೆಡುವೆ ನಿನ್ನ ನೀ ತುಳಿದು ನೋಡ ಚಿಮ್ಮಲಿಗೆಯ ಚೆನ್ನರಾಮ. ಈ ದೇಹವು ಶಾಶ್ವತವಲ್ಲ, ಇದು ಎಲುವಿನ ಗೂಡು. ಒಳಗೆ ಕರುಳಿನ ಜಾಳಿಗೆ, ದುರ್ಗಂಧವಾದ ಮಲದ ಹುತ್ತು, ಮೂತ್ರ ತುಂಬಿದ ಬಾವಿ, ಕಫದ ಕೆಸರು, ಒಸರುವ ಕೀವಿನ ದ್ರವ, ರಕ್ತ ತುಂಬಿದ ಮಡು, ನರನಾಡಿಗಳಿಂದ ಸುತ್ತಿದ ಸುತ್ತುವಳಿ, ನರಗಳ ಕೊಬ್ಬಿನ ಯಂತ್ರ, ಮಾಂಸದ ಆಭರಣದ ತೆಪ್ಪ, ತೇಲಿ ಬಂದ ಕಸದ ರಾಶಿಯಂತೆ, ಹೊಲಸಿನ ಹೇಸಿಕೆ ಮುಂತಾದ ಅತಿ ಹೇಯವಾದ ಮಲಿನದಿಂದ ಕೂಡಿದೆ. ಅಲ್ಲದೆ ಈ ಕಾಯವು ಎಲುಬು, ರೋಮ, ಚರ್ಮ ತುಂಬಿದ ಹುಟ್ಟು, ಬದುಕು, ಸಾವು ಮುಂತಾದ ಭವದ ಬೀಜವೂ ಆಗಿದೆ. ಈ ದೇಹವು ರೇತ ರಜಸ್ಸಿನಲ್ಲಿ ಜನಿಸಿದೆ. ಮನೋರೋಗ, ತನುರೋಗಗಳಿಗೆ ತವರು ಮನೆಯಾಗಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಮುಂತಾದ ವಿಷಯವು ವಿಷಪೂರಿತ ಮೃಷ್ಟಾನ್ನದಂತೆ ಇಲ್ಲಿ ಭಯಾನಕವಾಗಿ ಇದೊಂದು ಶೋಕದ ಸಮೂಹ, ಮಾಯಾಮೋಹದ ಬಲೆ.
ಈ ತೋರಿ ಕೆಡುವ ತನುವು ತಾನೆಂದು ತನ್ನದೆಂದು ನಂಬಿ ಹುಸಿಹೊದಿಸಿ ಪೋಷಿಸಿ ಸುಂದರವಾಗಿ ಸುಖಕರವಾಗಿರುವುದನ್ನು ಕಂಡು ಸಂತೋಷದಿಂದಿರುವೆ. ಈ ತೋರಿ ಕೆಡುವ ತನುವು ತಾನೆಂದು ತನ್ನದೆಂದು ನಂಬಿ ಹುಸಿ ಕಳವು ಪರಸ್ತ್ರೀ ಪರಧನ ಹಿಂಸೆ ನಿಂದೆ ಮುಂತಾದ ಮಾಡಬಾರದ ಪಾಪಗಳನ್ನು ಮಾಡಿ ಈ ತನುವನ್ನು ಹಾಸಿ ಹೊದಿಸಿ ಪೋಷಿಸಿ ಸುಂದರವಾಗಿ ಸುಖಕರವಾಗಿರುವುದನ್ನು ಕಂಡು ಸಂತೋಷದಿಂದಿರುವೆ. ಮುಂದೆ ಮುಪ್ಪು ಮರಣಗಳಿಂದ ದುಃಖವೆಂಬ ಅಘೋರ ನರಕದಲ್ಲಿ ಬಿದ್ದು ಒದ್ದಾಡುವಾಗ ಯಾರು ತಡೆಯಲು ಅಡ್ಡ ಬರುತ್ತಾರೆ? ಯಾರೂ ಬರುವುದಿಲ್ಲ. ಆದ್ದರಿಂದ ಅಹಂ ಮಮತೆಯನ್ನು ಬಿಟ್ಟು ನಾನೇ ಶಿವನೆಂಬ ಸೋಹಂ ಭಾವವೆಂಬ ಎಂದೆಂದೂ ಅಳಿವಿಲ್ಲದ ಶಿವಪದವಿಯನ್ನು ಮಾಡಿಕೊಳ್ಳೋ ಹುಚ್ಚು ಮರುಳೆ. ದೇಹ ಸಂಸಾರ ಮೋಹದಲ್ಲಿ ಅರಿಯದೆ ಬೀಳಬೇಡ. ಶಿವ ಸಾಮರಸ್ಯವಿಲ್ಲದೆ ಕೆಡುವು. ಸ್ವಾತ್ಮಜ್ಞಾನದಿಂದ ನಿನ್ನ ನಿಜ ಸ್ವರೂಪವಾವುದೆಂದು ತಿಳಿದು ನೋಡಿದರೆ ನೀನೇ ಶಿವನಾಗಿರುವೆ ಎಂಬುದು ಇದು ಅರ್ಥೈಸುತ್ತದೆ. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಬಂಡಿಯ ಹೊಡೆವವರೈವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಅದರಿಚ್ಛೆಯ ನರಿದು ಹೊಡೆಯದಿದ್ದರೆ ಅದರಚ್ಚು ಮುರಿಯಿತ್ತು ಗುಹೇಶ್ವರ. ಆಸೆಯಾಮಿಷ ವಿಷಯ ಭೋಗಾಸಕ್ತಿಗಳೆಲ್ಲವನ್ನೂ ತುಂಬಿದ ಕಾಯವೆಂಬ ಗಾಡಿಗೆ ಕಾಲುಗಳೆರಡು ಗಾಲಿಗಳು. ಪಂಚೇಂದ್ರಿಯಗಳೆಲ್ಲ ಒಂದೇ ವಿಷಯದತ್ತ ಓಡಿಸದೆ ತಮ್ಮ ತಮ್ಮ ವಿಷಯದತ್ತ ತಾವು ಎಳೆದೊಯ್ಯುತ್ತವೆ. ಅವುಗಳಲ್ಲಿ ಸಮಾನತೆ ಇಲ್ಲ. ಲಿಂಗಾಂಗ ಸಾಮರಸ್ಯವನ್ನು ಸಂಪಾದಿಸುವ ಶಿವಪಥದತ್ತ ಚರಿಸಬೇಕೆಂಬ ಜೀವಾತ್ಮ ಚೇತನದ ಸದಿಚ್ಛೆಯನ್ನರಿದು ಪಂಚೇಂದ್ರಿಯಗಳು ಶಿವಪಥದತ್ತ ಕಾಯವೆಂಬ ಗಾಡಿಯನ್ನು ಹೊಡೆಯದಿದ್ದರೆ ಜೀವನ ಪರಮಗುರಿಯೇ ನಷ್ಟವಾಗಿ ಜೀವಾತ್ಮವು ಭವದಲ್ಲಿಯೇ ಉಳಿಯುತ್ತದೆ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯರತ್ನವ ಕೆಡಗುಡದೆ ಆ ರತ್ನವ ನೀನಲಂಕರಿಸಿದೆಯಾದಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ ಎಲೆಮನವೇ. ಅಂದರೆ ಮರವೆಯ ಮಾನವ ಇಂದ್ರಿಯ ವಿಷಯ ಸಂಸಾರದ ಭೋಗ ಸಾಮಗ್ರಿಗಳಾದ ಮಣ್ಣು, ಹೊನ್ನು ಮತ್ತು ಹೆಣ್ಣುಗಳು ನಿನ್ನದೆಂದು ನಂಬಿ ಭ್ರಮಿಸದಿರು. ಅವು ನಿನ್ನವಲ್ಲ.
ಅವುಗಳು ಮೋಹ ಅಂದರೆ ಕಾಲ, ಕರ್ಮ, ಮಾಯೆಯು ಜಗತ್ತಿನ ಜೀವಿಗಳಿಗೊಡ್ಡಿದ ಮಾಯಾಬಲೆಯಾಗಿದೆ. ಈ ಹೊನ್ನು ಹೆಣ್ಣು ಮಣ್ಣಿನ ಮೋಹದ ಮಾಯಾಬಲೆಯಲ್ಲಿ ಬಿದ್ದು ಒದ್ದಾಡದಿರು. ನಿನ್ನ ನಿಜವಾದ ಶಾಶ್ವತ ಸುಖವನ್ನೀವ ಸಂಪತ್ತೆಂದರೆ ಸ್ವಸ್ವರೂಪವನ್ನರಹುವ ಸುಜ್ಞಾನ ರತ್ನವೇ ಆಗಿದೆ. ಅಂತಹ ಸುಜ್ಞಾನ ರತ್ನವನ್ನು ಷಡ್ಭ್ರಮೆಗಳೆಂಬ ಸುಳ್ಳು ಕಳ್ಳರಿಂದ ಸುರಕ್ಷಿತವಾಗಿ ಕಾಪಾಡಿಕೊಂಡು ಜ್ಞಾನಜನ್ಯವಾದ ನಿನ್ನಂಗದ ಆಚರಣೆಯಲ್ಲಿ ನೀನು ಅಲಂಕರಿಸಿಕೊಂಡರೆ ಇಡೀ ವಿಶಾಲ ವಿಶ್ವದಲ್ಲಿಯೇ ನಿನ್ನಂತಹ ನಿತ್ಯ ತೃಪ್ತ ಸಿರಿವಂತರಾರೂ ಇಲ್ಲ, ನಿನ್ನಂತಹ ನಿತ್ಯ ತೃಪ್ತ ಸಿರಿವಂತರಾರೂ ಇಲ್ಲ ಮನವೇ ಎಂಬುದು ಇದರ ಅರ್ಥವಾಗಿದೆ. ಜೇನುತುಪ್ಪದಲ್ಲಿ ಬಿದ್ದು ಸಾವ ನೊಣನಂತೆ, ಕೀಳು ಮಾಂಸದ ಸವಿಗೆ ಗಂಟಲ ಗಾಣದಲ್ಲಿ ಸಿಕ್ಕಿ ಸಾವ ಮೀನಿನಂತೆ, ಹೀನ ವಿಷಯವ ನಚ್ಚಿ ಮೆಚ್ಚದಿರ ಎಲೆ ಎಲೆ ಹುಚ್ಚು ಮನವೇ. ಅಲ್ಪ ಸುಖಕ್ಕೆ ಮೆಚ್ಚಿ ಅನಂತ ಭವಭಾರಕ್ಕೆ ಒಳಗಾಗಿ ದುರ್ಗತಿಗಿಳಿಯದಿರಯ್ಯೋ ಬೆಂದ ಮನವೇ. ಶಿವ ಶಿವ ಹರಹರ ಎಂಬುದನ್ನು ಮರೆಯದಿರು, ಮರೆದೊರಗದಿರು. ನೀ ಮರೆದರೆ ನಾಯ ಸಾವ ಸಾವೇ. ಬಿಡುಕಂಡ ಎಲೆಲೆ ಮನವೇ, ಈ ಮರುಳತನವ ಬಿಟ್ಟು ಎನ್ನ ಒಡೆಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವಿಗೆ ಶರಣು ಶರಣೆನ್ನ ಕಲಿಯ, ನೀನು ಸುಖಿಯಾಗ ಬಲ್ಲಡೆ ಎಲೆಲೆ ಮನವೇ. ಅಂದರೆ ಜೇನುತುಪ್ಪದ ಸವಿಗೆ ಮರುಳಾಗಿ ಸವಿಯಲು ಹೋಗಿ ಅದರಲ್ಲಿಯೇ ಬಿದ್ದು ಒದ್ದಾಡಿ ಸಾಯುವ ಅವಿವೇಕಿ ನೊಣದಂತೆ ಮತ್ತು ಮೀನುಗಾರನು ಮೋಸದಿಂದ ಉಕ್ಕಿನ ಕೊಂಡಿಯ ಗಾಣಕ್ಕೆ ಅಂಟಿಸಿದ ಮಾಂಸದ ಸವಿಗೆ ಮರುಳಾಗಿ ಗಾಣವು ಗಂಟಲಲ್ಲಿ ಸಿಕ್ಕು ಸಾಯುವ ಅವಿವೇಕಿ ಮೀನಿನಂತೆ ಪಂಚೇಂದ್ರಿಯ ಕೀಳು ವಿಷಯ ಸುಖಕ್ಕೆ ಮರುಳತನದಿಂದ ನಚ್ಚಿ ಮೆಚ್ಚಿ ಕೆಡದಿರು ಹುಚ್ಚು ಮನವೇ. ವಿಷಯ ಸುಖವು ಅಲ್ಪಕ್ಷಣಿಕವಾಗಿದೆ. ಇಂತಹ ಅಲ್ಪ ಸುಖಕ್ಕೆ ಮರುಳತನದಿಂದ ಮೆಚ್ಚಿ ಅನಂತಾನಂತ ಭವಘೋರ ದುಃಖಕ್ಕೊಳಗಾಗಿ ದುರ್ಗತಿಗಿಳಿಯದಿರು. ತಾಪತ್ರಯದಗ್ನಿಯಲಿ ಬೆಂದು ನೊಂದ ಮನವೇ ಎಚ್ಚರಾಗು. ಈ ವಿಷಯ ವಿಕಾರದ ಸಂಸಾರ ಸಂಬಂಧದಿಂದ ನೀನು ಮುಕ್ತನಾಗಬೇಕಾದರೆ ನಿನ್ನ ನಿಜದ ನಿವಾಸವಾದ ಪರಾತ್ಪರವೆನಿಸುವ ಮಂಗಲಮಯವಾದ ಆ ದಿವ್ಯ ದೇವನಾದ ಶಿವ ಶಿವ ಹರಹರ ಎಂಬ ಸತ್ಯವೇ ಆಶ್ರಯವೆಂಬುದನ್ನು ಮರೆಯದಿರು. ನಿಜವನ್ನು ಮರೆದು ಮರವೆಯಲ್ಲಿ ಮರೆದು ಮಲಗದಿರು. ಏಳು, ಎಚ್ಚರಾಗು. ನೀನು ನಿನ್ನ ನಿಜ ಶಿವ ಸಂಬಂಧವನ್ನು ಮರೆದು ಭವಬಂಧನದ ಭೋಗವಿಲಾಸದಲ್ಲಿ ನೀನಿದ್ದು ಸತ್ತರೆ ಅದೊಂದು ಬೆಲೆಯಿಲ್ಲದ ನಾಯಿ ಬಾಳುವೆಯ ಸಾವೆನಿಸುತ್ತದೆ. ಆದ್ದರಿಂದ ಎಲೆಲೆ ಮನವೇ, ವಿಷಯ ವಿಕಾರವನ್ನು ಬಿಟ್ಟು ಬಿಡು. ಈ ಕೀಳು ಭೋಗಲಾಲಾಸೆಯ ಮರುಳತನವನ್ನು ಬಿಟ್ಟು ಆತ್ಮದೊಡೆಯನಾದ ಮಹಾಘನಲಿಂಗ ದೇವನನ್ನು ಶರಣು ಶರಣೆನ್ನುತ್ತ ಸಮರಸದತ್ತ ನಡೆದರೆ ನೀನು ನಿಜವಾದ ಶಾಶ್ವತ ಸುಖ ಶಾಂತಿ ಸಂತೃಪ್ತಿಯನ್ನು ಸಂಪಾದಿಸುವೆ. ಮನವೇ, ನೀನಿದನ್ನು ಬೇಗ ಕಲಿಯಬೇಕೆಂಬುದು ವಚನದ ಅರ್ಥ. ಮುಂದಿನ ವಚನ: ಕನಕ ಕಾಮಿನಿ ಭೂಮಿಗಾಗಿ ಹೊಡೆದಾಡಿ ಕೆಟ್ಟಿತೀ ಜಗವೆಲ್ಲ. ಕನಕ ಕಾಮಿನಿ ಭೂಮಿಗಾಗಿ ಹೊಡೆದಾಡಿ ಕೆಟ್ಟಿತೀ ಜಗವೆಲ್ಲ, ಇದ ಕಂಡು ಕೇಳಿ ನೀನೇತಕ್ಕೆ ಇಚ್ಛಿಸುವೆ ಎಲೆ ಹುಚ್ಚು ಮನವೇ? ಹಗಲು ಕಂಡ ಕಮರಿಯ ಇರುಳು ಬೀಳುವರೇ ಎಲೆ ಮನವೇ? ಕೆಡಬೇಡ ಕೆಡಬೇಡ, ನಿನಗೊಂದು ಉಪಾಯ ಹೇಳುವೆ ಕೇಳು ಎಲೆ ಮರುಳ ಮನವೇ. ಜಗದ ಆಗು ಹೋಗನರಿತು ಜಗದೀಶ ಅಖಂಡೇಶ್ವರನ ನೆರೆ ನಂಬಿದೆಯಾದಡೆ ನಿನಗೆ ಜನನ ಮರಣಗಳು ವಿರಹಿತವಾಗಿ ಪರಮಪದವು ದೊರಕೊಂಬುದು ನೋಡ, ದೊರಕೊಂಬುದು ನೋಡ. ಈ ವಚನದ ಅರ್ಥ: ಜಗವೆಲ್ಲವೂ ನಿತ್ಯಾನಿತ್ಯವನರಿಯದೆ, ಶಾಶ್ವತ ಶಾಂತಿಯ ಸುಪಥವನರಿಯದೆ, ಮರವೆಯ ಮಬ್ಬು ಮುಸುಕಿ ನಶ್ವರವಾದ ಹೊನ್ನು ಹೆಣ್ಣು ಮಣ್ಣಿನ ಮೋಹಕ್ಕೆ ಮರುಳಾಗಿ ಹೊಡೆದಾಡಿ ಬಡಿದಾಡಿ ಭವಬಾಧೆಯಲ್ಲಿ ಬಿದ್ದು ನರಳುತ್ತಿದೆ. ನಿತ್ಯಾನಂದ ಸುಖವಿಲ್ಲದೆ ಕೆಡುತ್ತಿದೆ. ಮರುಳು ಮನವೇ, ಇದನ್ನು ನೀನೀ ಲೋಕದಲ್ಲಿ ನಿತ್ಯವೂ ಕಾಣುತ್ತಿರುವೆ. ಹಿಂದಿನ ಇಂದಿನವರ ಗೋಳಿನ ಕತೆಗಳನ್ನು ಕೇಳುತ್ತಿರುವೆ. ಆದರೂ ಮತ್ತೆಯೂ ಅನಿತ್ಯವಾದ ಹೊನ್ನು ಹೆಣ್ಣು ಮಣ್ಣುಗಳಿಂದ ಸುಖ ಪಡೆಯಲೇಕೆ ಇಚ್ಛಿಸುತ್ತಿರುವೆ? ಯಾರಾದರೂ ಹಗಲಿನಲ್ಲಿ ಕಂಡ ಕಮರಿಯಲ್ಲಿ ರಾತ್ರಿ ಹೊತ್ತು ಬಂದು ಬೀಳುವವರುಂಟೇ ಮರುಳ ಮನವೇ? ನೀನು ಈ ರೀತಿ ಮೋಹಿಸಿ ನಿಜ ಸುಖದಿಂದ ವಂಚಿತನಾಗಿ ಕೆಡಬೇಡ. ನಿತ್ಯ ಸತ್ಯ ಶಾಶ್ವತವಾದ ನಿಜ ಸುಖವನ್ನು ಸಂಪಾದಿಸಲು ನಿನಗೊಂದು ಸರಳ ಉಪಾಯ ಹೇಳುವೆ ಕೇಳು. ಮರುಳ ಮನವೇ, ಮನವೇ, ನೀನು ಜಗದಲ್ಲಿನ ಹುಟ್ಟು ಬದುಕು ಸಾವುಗಳನ್ನೆಲ್ಲ ನಶ್ವರವೆಂಬುದನ್ನರಿತು ಶಾಶ್ವತ ನಿತ್ಯ ಸುಖವು ಜಗದೀಶನಾದ ಪರಶಿವನ ಸಾಮರಸ್ಯದಲ್ಲಿದೆ ಎಂಬುದನ್ನು ಅರಿತುಕೋ. ಆಗ ನೀನು ಜನನ ಮರಣಗಳ ಭವಚಕ್ರದಿಂದ ವಿಮುಕ್ತನಾಗುವೆ. ಲಿಂಗಾಂಗ ಸಾಮರಸ್ಯವೆಂಬ ಪರಮಪದವು ನಿನಗೆ ಸಮನಿಸುವುದು.
ಮುಂದಿನ ವಚನ. ಅನಂತಾನಂತ ಕಾಲ ನಿತ್ಯವೆಂಬಿರಿ ಸಂಸಾರ, ಸಂಸಾರವೆಂಬುದು ಹುಸಿ ಹುಸಿ ಕಂಡ ಎಲವೋ. ಇಂದಿನಿಂದಿನ ಸುಖ ಇಂದಿಂದಿಗೇ ಪರಿಣಾಮ, ದಿನ ದಿನದ ಸುಖ ಹುಸಿ ಕಂಡ ಎಲವೋ. ಘನ ಘನವೆಂಬ ರೂಪಿಂಗೆ ರತಿಯಿಲ್ಲಯ್ಯ, ಮಹಾಲಿಂಗ ಗಜೇಶ್ವರನಲ್ಲಿ ತಿಳಿದು ನೋಡ ಎಲವೋ. ಇದರ ಅರ್ಥ, ಅನಿತ್ಯವಾದ ದೇಹ ಇಂದ್ರಿಯ ವಿಷಯ ಸಂಸಾರ ಸುಖವು ಅನಂತ ಕಾಲ ನಿತ್ಯವಾದುದೆಂದು ನಂಬಿರುವಿರಿ. ಇದು ನಿತ್ಯವಲ್ಲ, ಸತ್ಯವಲ್ಲ, ಇದೇ ಶಾಶ್ವತ ಸುಖವೆಂಬುದು ಸುಳ್ಳು. ಏಕೆಂದರೆ ಇಲ್ಲಿ ಇಂದ್ರಿಯ ಮತ್ತು ವಿಷಯ ವಸ್ತುಗಳ ರತಿಯಿದೆಯೇ ವಿನಃ ಘನವಾದ ಆತ್ಮ ಮತ್ತು ಮಹಾಘನವಾದ ಪರಮಾತ್ಮ ತತ್ವಗಳ ಸಮರತಿ ಸಮರಸವಿಲ್ಲ. ಆದ್ದರಿಂದ ನಿತ್ಯ ಸುಖವನ್ನು ವಿಷಯ ಸಂಸಾರದಲ್ಲಿ ನೋಡದೆ ಮಹಾಘನಲಿಂಗದಲ್ಲಿದೆ ಎಂಬುದನ್ನು ಅರಿವಿನಿಂದ ಅರಿತು ನೋಡಬೇಕು. ಮುಂದಿನ ವಚನ. ಎತ್ತ ಸುತ್ತಿ ಬಂದಡು ಊರಿಗೆ ಬಪ್ಪುದು ತಪ್ಪದು, ಹಲವು ಮಾತನಾಡಿದಡೇನು ಮೂರು ಮಲವ ಮರೆದಿರಬೇಕು. ಹೊಲಬು ದಪ್ಪಿದ ಮೃಗ ಬಲೆಯಲ್ಲಿ ಬಿದ್ದಂತಾಗಬೇಡ, ಇದನರಿತು ಬದುಕೆಂದ ಅಂಬಿಗರ ಚೌಡಯ್ಯ. ತನ್ನ ಊರಿನಿಂದ ಪರರ ಊರಿಗೆ ಪ್ರಯಾಣ ಬೆಳೆಸಿದವರು ಎತ್ತೆತ್ತಲೋ ಸುತ್ತಾಡಿದರೂ ಕೊನೆಗೆ ತಿರುಗಿ ತನ್ನೂರಿಗೆ ಬರುವುದು ತಪ್ಪದು. ಅದರಂತೆಯೇ ನಿತ್ಯ ಸತ್ಯವಾದ ನಿಜ ಸುಖವನ್ನು ಅನುಭವಿಸಲು ಹಲವು ಶಾಸ್ತ್ರಗಳ ಬಲದಿಂದ ಹಲವು ಮಾತನಾಡಿದರೂ ಸಂಸಾರಕ್ಕೆ ಬೀಜವಾದ ಅಣವ, ಮಾಯ, ಕಾರ್ಮಿಕವೆಂಬ ಮೂರು ಮಲಗಳನ್ನು ತ್ಯಜಿಸಲೇಬೇಕು. ತನ್ನ ಗೂಡಿನ ಗುರಿ ತಪ್ಪಿದ ಮೃಗವು ಬೇಡನ ಬಲೆಯಲ್ಲಿ ಬೀಳುವಂತೆ ಲಿಂಗಾಂಗ ಸಾಮರಸ್ಯದ ಮೂಲ ಗುರಿಯನ್ನೇ ತಪ್ಪಿ ಭವದ ಬಲೆಯಲ್ಲಿ ಬಿದ್ದು ಒದ್ದಾಡಬೇಡ. ಮಲತ್ರಯ ರಹಿತನಾದಲ್ಲಿಯೇ ಮಹಾಘನ ಸುಖವೆಂಬುದನ್ನು ಅರಿತು ಲಿಂಗವಾಗಿ ಬಾಳೆಂಬುದು ಈ ವಚನದ ಅರ್ಥ. ಕೆಡದಿರೆ ಕೆಡದಿರೆ ಮೃಡನಡಿಯ ಹಿಡಿಯಿರೆ, ದೃಢವಲ್ಲ ನೋಡಿರೆ ನಿಮ್ಮೊಡಲು ದೃಢವಲ್ಲ ನೋಡಿರೆ ಸಂಸಾರ ಸುಖವು. ಚನ್ನ ಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯದ ಮುನ್ನ ಬೇಗ ಬೇಗ ಶಿವಶರಣೆನ್ನಿರೆ, ಬೇಗ ಬೇಗ ಶಿವಶರಣೆನ್ನಿರೆ. ಅಕ್ಕ ಮಹಾದೇವಿಯವರ ಈ ವಚನದ ಅರ್ಥ, ಕಾಯ ಕರಣೇಂದ್ರಿಯ ವಿಷಯ ಭೋಗ ಸಂಸಾರವ ನಚ್ಚಿ ಲಿಂಗಾಂಗ ಸಮರಸಾನಂದದಿಂದ ವಂಚಿತನಾಗಿ ಕೆಡಬೇಡಿರಿ.
ಸತ್ಪಥವಾದ ಶಿವಪಾದವನ್ನು ಸದ್ಭಾವ ಹಸ್ತದಿಂದ ಹಿಡಿಯಿರಿ. ನೀವು ತೊಟ್ಟಿರುವ ದೇಹವು ಶಾಶ್ವತವಲ್ಲ, ಇವೆಲ್ಲವೂ ನಶ್ವರ. ದೇವನಿತ್ತ ಆಯುಷ್ಯವಳಿಯದ ಮೊದಲೇ ಬಹುಬೇಗನೆ ಸತ್ಯ ಶಾಶ್ವತ ಸುಖ ನಿಧಿಯನಿಪ ಶಿವತತ್ವಕ್ಕೆ ಶರಣು ಬಂದು ನಿತ್ಯ ಸುಖ ಸಂಪಾದಿಸಿರಿ, ನಿತ್ಯ ಸುಖ ಸಂಪಾದಿಸಿರಿ. ಮುಂದಿನ ವಚನ. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿರ್ದ ಸತಿ ಸುತರು ತಮ ತಮಗೆ ಹರಿದು ಹೋಗುತ್ತಿದ್ದಾರೆ. ಬೇಡ ಬೇಡಲೇ ಮನವೇ, ಬದುಕು ಬಂಜೆಯಾಗಿ ಕೆಡಬೇಡ ಬಯಲಿಂಗೆ ಮನವೇ. ಚನ್ನಮಲ್ಲಿಕಾರ್ಜುನನ ಶರಣರಲ್ಲಿ ಹೂಣಿ ಹೊಕ್ಕು ಬದುಕು ಕಂಡ ಮನವೇ, ಬದುಕು ಕಂಡ ಮನವೇ. ಈ ವಚನದ ಅರ್ಥ ಹೀಗಿದೆ. ದೇಹೇಂದ್ರಿಯ ವಿಷಯಭೋಗ ಸಂಸಾರದಲ್ಲಿಯೇ ಕಾಲಹರಣ ಮಾಡುತ್ತಾ ದೇಹಕ್ಕಿಕ್ಕಿರುವ ಅಲ್ಪ ಆಯುಷ್ಯವೂ ವ್ಯರ್ಥವಾಗಿ ಕಳೆದು ಹೋಗುತ್ತಿದೆ. ಬಾಳ ಬಟ್ಟೆಯ ಮುಂದಿರುವ ಶಿವಸುಖ ಸಂಪದವ ಭವಿಷ್ಯತ್ತಿನ ಉನ್ನತ ಗುರಿಯು ತನ್ನಿಂದ ದೂರ ತೊಲಗುತ್ತಿದೆ. ತನ್ನವರೆಂದು ತಬ್ಬಿಕೊಂಡು ತನ್ಮಯನಾಗಿ ತಪ್ಪದೆ ಅಪ್ಪಿದ ಸತಿಸುತರುಗಳು ಮನಸ್ತಾಪದಿಂದಲೋ ಅಥವಾ ಮರಣದಿಂದಲೋ ತನ್ನಿಂದ ದೂರಾಗುತ್ತಿದ್ದಾರೆ. ಆದ್ದರಿಂದ ಇದನ್ನೆಲ್ಲ ಕಂಡು ಕೇಳಿ ಈ ಸಂಸಾರ ಸಂಘವೇ ನಿಜವೆಂದು ನಂಬಿ ಜೀವನದ ಪರಮ ಗುರಿಯಾದ ಪರಮಾನಂದವನ್ನು ಸಂಪಾದಿಸದೆ ವ್ಯರ್ಥವಾಗಿ ಕೆಡಬೇಡ, ಬೇಡ ಮನವೇ ಕೆಡಬೇಡ. ನಿತ್ಯ ಸತ್ಯವಾದ ಸುಖಶಾಂತಿಯ ಸುಪಥವನ್ನರುಹುವ ಸುಜ್ಞಾನ ಸಂಪನ್ನ ಶರಣರಲ್ಲಿ ಬಾಳ ಗುರಿಯಾದ ಶಿವಸಾಮರಸ್ಯವನ್ನು ಸಂಪಾದಿಸುವೆನೆಂದು ಪ್ರತಿಜ್ಞೆ ಮಾಡಿ ಸ್ವಯಂಲಿಂಗಿಯಾಗಿ ಬದುಕು ಮನವೇ, ಸ್ವಯಂಲಿಂಗಿಯಾಗಿ ಬದುಕು. ಮುಂದಿನ ವಚನ. ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವೀವ ಕೂಡಲ ಸಂಗಮದೇವನ ಮರೆಯದೇ ಪೂಜಿಸು, ಕೂಡಲ ಸಂಗಮದೇವನ ಮರೆಯದೇ ಪೂಜಿಸು. BASAVANNAನವರ ಈ ವಚನದ ಅರ್ಥ, ಎಲ ಎಲ ಮಾನವನೇ, ಎಲ್ಲವೂ ತನಗಾಗಬೇಕೆಂಬ ದುರಾಸೆ ಮಾಡಬೇಡ. ಕತ್ತಲು ಮತ್ತು ಬೆಳಕುಗಳು ಸ್ಥಿರವಾಗಿರದಂತೆ ನೀನು ನನ್ನದೆಂದು ನಂಬಿದ ಸಿರಿಸಂಪತ್ತು ಕೂಡ ಸ್ಥಿರವಾಗಿದ್ದು ನಿನಗೆ ಶಾಶ್ವತ ಸುಖವನ್ನೀಯದು, ಎಂದೆಂದೂ ಅಳಿಯದ ಶಾಶ್ವತ ಸುಖವನ್ನೀಯದು. ಎಂದೆಂದೂ ಅಳಿಯದ ಶಾಶ್ವತ ಸುಖದ ನೆಲೆಯಾದ ಪರಮಪದವು ನಿನಗೆ ಆ ಪರಶಿವನೇ ಕೊಡುವನು. ಆತನನ್ನು ಪೂಜಿಸು, ಆತನನ್ನೇ ಪೂಜಿಸು.
ಮುಂದಿನ ವಚನ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿಯೆಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನೆಚ್ಚಿ ಕೆಡಬೇಡ ಸಿರಿಯೆಂಬುದ ಮರೆಯದೇ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಈ ವಚನದ ಅರ್ಥ: ದೇಹ ಸಂಬಂಧಿಯಾದ ಇಂದ್ರಿಯ ವಿಷಯ ಭೋಗ ಸುಖ ಸಂಸಾರವೆಂಬುದೊಂದು ಗಾಳಿಯಲ್ಲಿಟ್ಟ ದೀಪದಂತೆ ನಶ್ವರ. ಅದು ಯಾವಾಗ ಅಳಿಯುವುದೋ ತಿಳಿಯದು. ಮಾನವನು ನಂಬಿದ ಸುಖ ಭೋಗ ಸಾಮಗ್ರಿಗಳಾದ ಸಿರಿ ಸಂಪತ್ತು ಕೂಡ ಸ್ಥಿರವಾದುದಲ್ಲ. ಅದು ವಾರಕ್ಕೊಮ್ಮೆ ವ್ಯವಹಾರಕ್ಕಾಗಿ ಜರುಗುವ ಸಂತೆಯಲ್ಲಿ ಕೂಡಿ ಮತ್ತೆ ಚದುರಿ ಹೋಗುವ ಮಂದಿಯಂತೆ ಕ್ಷಣಿಕವಾಗಿದೆ. ಆದ ಕಾರಣ ಈ ಸಂಸಾರ ಸಿರಿಸಂಪತ್ತು ಸ್ಥಿರವೆಂದು ನನ್ನದೆಂದು ನಂಬಿ ಬಾಳ ಗುರಿಯಾದ ಶಿವ ಸುಖ ಸಾಮರಸ್ಯವನ್ನು ಮರೆತು ಭವಿಯಾಗಿ ಕೆಡಬೇಡ. ನಿತ್ಯ ಸತ್ಯ ಸುಖ ಸಂಪತ್ತನ್ನು ಸಂಪಾದಿಸಲು ಆ ಪರಶಿವನನ್ನು ಶ್ರದ್ಧೆ ನಿಷ್ಠೆಯಿಂದ ಅರ್ಚಿಸು, ಶ್ರದ್ಧೆ ನಿಷ್ಠೆಯಿಂದ ಅರ್ಚಿಸು. ಮುಂದಿನ ವಚನ. ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯುವ ಮುನ್ನ ಮುಪ್ಪಿಂದೊಪ್ಪವಳಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮದೇವನ, ಪೂಜಿಸು ಕೂಡಲ ಸಂಗಮದೇವನ. ಅರ್ಥ: ಆಯುಷ್ಯವೆಲ್ಲವಳಿದು ಮುಪ್ಪು ಆವರಿಸಿ ಕಪೋಲಕ್ಕೆ ಮುದುಡಿದ ನೆರೆ ಗಲ್ಲಕ್ಕೆ ಗರಿಗರಿಯಾದ ನೆರೆಯ ತೆರೆಗಳು ತೋರುತ್ತಾ ಶರೀರವು ಅಶಕ್ತವಾಗಿ ಬಾಗಿ ಗೂಡಿನಂತೆ ತೋರುವ ಮೊದಲೇ ಬಾಯೊಳಗಿನ ಹಲ್ಲುಗಳೆಲ್ಲ ಉದುರಿ ಹೋಗಿ ಅಶಕ್ತವಾಗಿ ಬೆನ್ನು ಬಾಗಿ ಸ್ವತಂತ್ರವಾಗಿ ಬಾಳಲು ಅಸಹಾಯಕನಾಗಿ ಪರಾವಲಂಬಿಯಾಗಿ ಪರರ ಹಂಗಿನಲ್ಲಿ ಬದುಕುವ ಅವ್ಯವಸ್ಥೆಯೊದಗದ ಮೊದಲೇ ಮತ್ತು ಕುಳಿತಲ್ಲಿಂದ ಏಳಲಾಗದೆ ಕಾಲ ಮೇಲೆ ಕೈಯನೂರಿ ಎದ್ದು ಕೋಲು ಹಿಡಿದು ಅಡ್ಡಾಡುವ ಅಸಹಾಯಕ ಅವ್ಯವಸ್ಥೆಯೊದಗದ ಮೊದಲೇ ಮತ್ತು ಮುಪ್ಪು ಆವರಿಸಿ ಒಪ್ಪಾದ ಮುದ್ದಾದ ಮುಖದ ಹಾಗೂ ಕಾಯದ ಅಂದವಳಿಯದ ಮೊದಲೇ ಆಯುಷ್ಯದ ಕೊನೆಯಲ್ಲಿ ಸಾವು ಒದಗದ ಮೊದಲು ಆಯುಷ್ಯ ಆರೋಗ್ಯಗಳೆಲ್ಲ ಸುವ್ಯವಸ್ಥಿತವಾಗಿದ್ದಾಗಲೇ ಆ ಪರಾತ್ಪರವಾದ ಪರಶಿವನನ್ನು ಅರ್ಚಿಸಿ ಆನಂದಿಸು. ಆ ಪರಾತ್ಪರವಾದ ಪರಶಿವನನ್ನು ಅರ್ಚಿಸಿ ಆನಂದಿಸು, ಆನಂದಿಸು. ಉತ್ಪತ್ತಿ ಶುಕ್ಲ ಶೋಣಿತದಿಂದಾದ ಲಜ್ಜೆ ಸಾಲದೆ ಮತ್ತೆ ದುರಿತಂಗಳ ಹೆರುವ ಹೆಗತನವೇ ಕಯ್ಯ, ಮೃತ್ಯುವಿನ ಬಾಯಿಗೆ ಒಳಗಾಗಲೇ ಕಯ್ಯ, ಒತ್ತೊತ್ತೆಯ ಜನನವ ಗೆಲುವೆಡೆ ಕರ್ತನ ಪೂಜಿಸು ನಮ್ಮ ಕೂಡಲ ಸಂಗಮದೇವನ.
ಅರ್ಥ: ತಂದೆಯ ಶುಕ್ಲ ತಾಯಿಯ ಶೋಣಿತದಿಂದ ಕಾಯವು ಜನಿಸಿದೆ. ಈ ಜನನವೇ ಘೋರ ಕಷ್ಟ ನಷ್ಟಗಳಿಂದಾಗಿದೆ ಎಂಬುದನ್ನರಿತು ನಾಚಿಕೊಂಡು ಜನನ ಮರಣರಹಿತನಾಗಬೇಕು. ಇದಲ್ಲದೆ ಮತ್ತೆಯೂ ದೇಹಭಾವಿಯಾಗಿ ಇಂದ್ರಿಯ ವಿಷಯ ಭೋಗ ಸಂಸಾರದಲ್ಲಿ ಆಸಕ್ತನಾಗಿ ಮಾಡಬಾರದ ಪಾಪ ಕೃತ್ಯಗಳನ್ನು ಮಾಡುವ ಮೂರ್ಖತನವೇಕೆ ಮಾನವ? ಮಾಡಬಾರದ ದುರಿತ ಪಾಪ ಕೃತ್ಯಗಳನ್ನು ಮಾಡುವುದರಿಂದ ಮೇಲಿಂದ ಮೇಲೆ ಸಂಕಷ್ಟದ ಸಂಕೋಲೆಯಾದ ಜನನ ಮರಣಗಳೇ ಒದಗುತ್ತವೆ. ಆದ್ದರಿಂದ ಈ ಜನನ ಮರಣಗಳನ್ನು ಗೆದ್ದು ಲಿಂಗಾಂಗ ಸಾಮರಸ್ಯವನ್ನು ಸಂಪಾದಿಸಲು ಸೃಷ್ಟಿಕರ್ತನಾದ ಎಲ್ಲರ ಅಂತರಂಗದಲ್ಲಿರುವ ಪರಶಿವಲಿಂಗನನ್ನು ಅಭಿನ್ನ ಭಕ್ತಿಯಿಂದ ಅರ್ಚಿಸು, ಪೂಜಿಸು. ಪ್ರಿಯ ವೀಕ್ಷಕರೇ, ಇಂದಿನ ಈ ವಚನವಾಣಿಯಲ್ಲಿ ಕೇಳಿದಂತಹ ವಚನಗಳು, ಅರ್ಥಗಳನ್ನು ತಾವೆಲ್ಲರೂ ಅರ್ಥೈಸ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇಂದಿನ ವಚನವಾಣಿಯಲ್ಲಿ ಕೇಳಿದಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂತಹ ಶ್ರೀ ಸಿದ್ಧರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.